ಪೇರೆಂಟ್ಸ್ ಏನು ನಿರೀಕ್ಷೆ ಟೀಚರ್ ನಾನು ಒಂದೇ ಕೈ ಮುಗಿದು ಬೇಡ್ಕೊಳ್ಳೋದು ದಯವಿಟ್ಟು ನಿಮ್ಮ ಮಕ್ಕಳ ಕಣ್ಣಲ್ಲಿ ಶಿಕ್ಷಕರನ್ನ ಸಣ್ಣವರನ್ನಾಗಿ ಮಾಡಬೇಡಿ ಈಗ ತಂದೆ ಯಾವುದೋ ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಜನರಲ್ ಮ್ಯಾನೇಜರ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ ಅವನೇನೋ ಟೀಚರು ಎಲ್ಲ ಕೂಡ ಸಾವಿರದ ಇನ್ನೂರು ರೂಪಾಯಿ ಸಂಬಳ ಅವನಿಗೆ ಅವನೇ ನಾ ಹೇಳ್ತೀನಿ ಮನೆ ಪಕ್ತಾನ ಹೇಳ್ತೀನಿ ಅವನು ಕೆಲವೊಂದ್ಸಲ ಟೀಚರ್ಸ್ ಬಗ್ಗೆ ಹಗುರವಾಗಿ ಮನೆಯಲ್ಲಿ ಮಾತಾಡ್ತೀವಿ ಏಕವಚನದಲ್ಲಿ ಮಾತಾಡ್ತೀವಿ ಮಾತಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಮಗುಗೆ ಶಿಕ್ಷಕರ ಬಗ್ಗೆ ಅಭಿಪ್ರಾಯ ಕಮ್ಮಿ ಆಗ್ತದೆ ಒಂದು ಸಲ ಮಗುಗೆ ಶಿಕ್ಷಕರಲ್ಲಿ ನಂಬಿಕೆ ಹೋಗ್ಬಿಟ್ರೆ ಶಿಕ್ಷಕ ಕಲಿಸಿದ ಯಾವ್ದು ಮಕ್ಕಳಿಗೆ ಮುಟ್ಟಲ್ಲ ಅದು ಬೇಕಿಲ್ಲ ಆದ್ರಿಂದ ದಯವಿಟ್ಟು ಶಿಕ್ಷಕರ ಬಗ್ಗೆ ನಿಮ್ಗೆ ಏನ್ ತಕರಿದ್ರೆ ಅವ್ರ ಕಡೆನೆ ಹೋಗಿ ಮಾತಾಡಿ ಮಗು ಮುಂದೆ ಕೆಟ್ಟದಾಗ ಮಾತಾಡಬೇಡಿ ಶಾಲೆ ಯಾವ ವಾತಾವರಣದ ಬಗ್ಗೆನು ಮಕ್ಕಳ ಮುಂದೆ ಮಾತಾಡಬೇಡಿ ಶಾಲೆಗೆ ಅದು ದೇವಸ್ಥಾನ ಇದ್ದಂಗೆ ಮಗು ಮಗುಗೆ ದೇವಸ್ಥಾನ ಶಾಲೆ ಅದ್ರ ಬಗ್ಗೆ ತಪ್ಪು ಮಾತಾಡೋದು ಬೇಡ ಇನ್ನೊಂದು ನೀವು ಶಿಕ್ಷಕರನ್ನ ಭೇಟಿ ಆದರೂ ಕೂಡ ನೀವ್ರ ಕೃತಜ್ಞತೆಯಿಂದ ಮಾತಾಡಿಸಿ ನಿಮ್ಮ ಮಗುವನ್ನ ಒಂದು ವ್ಯಕ್ತಿತ್ವವನ್ನಾಗಿ ಮಾಡುವಂತವ್ರೆ